ನಮಸ್ಕಾರ ಬಂಧುಗಳೇ, ಇವತ್ತಿನ ವಿಡಿಯೋದಲ್ಲಿ ಡ್ರಮ್ ಸ್ಟಿಕ್ ಅಂದರೆ ಏನು ನುಗ್ಗೆಕಾಯಿ ಅಂತ ಹೇಳ್ತೀವಿ, ಆ ಒಂದು ಕೃಷಿ ಬಗ್ಗೆ ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ಕಮರ್ಷಿಯಲ್ ಆಗಿ ಒಂದು ವ್ಯಾಪಾರಿಕ ದೃಷ್ಟಿಯಿಂದ ಬೆಳಿಬೇಕು ಅಂತ ಪ್ಲ್ಯಾನ್ ಮಾಡ್ತೀರಾ, ಅವರು ಈ ರೀತಿ ಮಾಡೋದ್ರಿಂದ ನೋಡಿ, ಪ್ಲಾಂಟೇಷನ್ಗೆ ಹೋಗಿ ವಿಡಿಯೋ ಮಾಡಿರೋಂಥದ್ದು. ಈ ರೀತಿ ಮಾಡಿ ಗಿಡ ಎಲ್ಲ ನೆಟ್ಟಿ ಅದು ಮರ ತುಂಬ ಹೈಟ್ ಆಗಿಬಿಡುತ್ತೆ. ಹೈಟ್ ಆದರೆ ಹಾರ್ವೆಸ್ಟಿಂಗು ಅಂದರೆ ನಿಮಗೆ ಕೀಳೋದಕ್ಕೆಲ್ಲ ಹೈಟ್ ಹೋಯ್ತು ಅಂದರೆ ತುಂಬ ಸಮಸ್ಯೆ ಆಗುತ್ತೆ, ಲೇಬರ್ಗಳು ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಈ ಥರ ನೀವು ಆ ಗಿಡನಲ್ಲಿ ಏನಿದೆ ಸೆಂಟ್ರಲ್ಲಿ ಏನು ಒಂದು ಹೈಟು ಹೋಗುತ್ತೆ, ಆ ಗಿಡನ ಕಟ್ ಮಾಡೋದ್ರಿಂದ ಕೌಟ್ಲು ಹೊಡೆಯುತ್ತೆ. ಕೌಟ್ಲು ಹೊಡೆದು ನಿಮಗೆ ಜಸ್ಟ್ ನಿಂತ್ಕೊಂಡ್ರೆ ಕೈಗೆ ಎಟ್ಕುತ್ತೆ. ಆರಾಮ್ಸೆ ನೀವು ಅದನ್ನು ಹಾರ್ವೆಸ್ಟ್ ಮಾಡ್ಬೋದು. ಅಂದರೆ ಕಾಯಿ ಬಲ್ತಿರೋಂಥ ಟೈಮಲ್ಲಿ ಮಾರ್ಕೆಟ್ಗೆ ಹಾಕಬೇಕು ಅಂದರೆ ಅವಾಗ ನೀವು ಕೈಯಿಂದ ಕೀಳ್ಬೋದು. ಯಾಕೆಂದರೆ ಹೈಟ್ ಜಾಸ್ತಿ ಹೋಗಲ್ಲ, ಜಸ್ಟು ರೆಂಬೆಗಳೆಲ್ಲ ಬರುತ್ತೆ ಸೈಡಲ್ಲೆಲ್ಲ. ಆ ರೆಂಬೆಗಳು ಬರೋದ್ರಿಂದ ಅದರಲ್ಲಿ ಕೂಡ ನಿಮಗೆ ಹಾಗೆ ಒಂದು ರೆಂಬೆಗಳಿಂದ ಕಾಯಿ ಎಲ್ಲ ಬರುತ್ತೆ, ಚೊಟ್ಟು ಬಂದು ಕಾಯಿ ಬರುತ್ತೆ. ನಿಮಗೆ ಕಮರ್ಷಿಯಲ್ಲಾಗಿ ಈ ಥರ ಮಧ್ಯ ಮಧ್ಯೆ ಗ್ಯಾಪು ನೋಡಿ, ಇಷ್ಟು ಗ್ಯಾಪ್ ಬಿಡೋದ್ರಿಂದ ನಿಮಗೇನಾಗುತ್ತೆ, ಮಧ್ಯದಲ್ಲಿ ನಿಮಗೆ ಕಳೆ ನಿರ್ವಹಣೆ ಇರ್ಬೋದು, ಮತ್ತು ವೆಹಿಕಲ್ಸ್ ಒಳಗಡೆ ನೀವು ಅದನ್ನು ಕಾಯಿ ಕೀಳೋಂಥ ಟೈಮಲ್ಲಿ ವೆಹಿಕಲ್ಸ್ ಒಳಗಡೆ ತರೋದಿರ್ಬೋದು. ಪ್ರತಿಯೊಂದಕ್ಕೂ ಕೂಡ ಜಾಗ ಇರೋದ್ರಿಂದ ಈ ಥರ ಪ್ಲ್ಯಾನ್ ಮಾಡೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟು ಕಮರ್ಷಿಯಲ್ಲಾಗಿ ದೊಡ್ಡ ಮಟ್ಟದಲ್ಲಿ ನೀವು ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಿಮಗೆ ಇದನ್ನು ನಾನು ಯಾರೆಲ್ಲ ರೈತರುಗಳು ಬೇರೆ ಬೇರೆ ಬೆಳೆ ಮಾಡಬೇಕು ಮತ್ತು ವಿಭಿನ್ನವಾದ ಬೆಳೆನ ಬೆಳಿಬೇಕು, ಅದರಲ್ಲಿ ಸಕ್ಸಸ್ ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ, ಅಂಥವ್ರಿಗೆ ಒಂದು ಇದೊಂದು ನಿಮಗೆ ಲೈವ್ ಆಗಿ ಇದೊಂದು ಫೋಟೋ ಎಲ್ಲ ಮಾಡಿರೋದ್ರಿಂದ ತುಂಬ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಎಷ್ಟು ಸುಮಾರು ಎಕರೆಗಟ್ಟಲೆ ಈ ಥರ ಗಿಡಗಳೆಲ್ಲ ಹಾಕಿ ಅದು ಹೈಟ್ ಹೋಗ್ದಂಗೆ ಕಟ್ ಮಾಡಿರೋದ್ರಿಂದ ಎಲ್ಲ ಚಿಲ್ಲು ಹೊಡೆದಿದೆ, ರೆಂಬೆ ಕೊಂಬೆಗಳೆಲ್ಲ ಸೈಡಲ್ಲಿ ಬಂದಿರೋದ್ರಿಂದ ಅಲ್ಲಿ ಕಾಯಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಿಮ್ಗೆ ನಿಂತ್ಕೊಂಡ್ರೆ ಸಾಕು, ಕೈಗೆ ಎಟ್ಕುತ್ತೆ. ಅದಕ್ಕೋಸ್ಕರ ಅಡಿಷನ್ ಆಗಿ ಒಂದು ಮ್ಯಾನ್ ಪವರ್ ಆಗ್ಬೋದು, ಇಲ್ಲ ಲೇಬರ್ಗಳು ಬೇಕಾಗ್ಬೋದು, ಆ ಥರ ಏನೋ ಅವಶ್ಯಕತೆ ಇರಲ್ಲ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ಒಂದು ಹೊಸ ವೀಡಿಯೋಸ್ ಬಂದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you so much. ನನ್ನ ಒಂದು ವೀಡಿಯೋನ ಇಷ್ಟು ತಾಳ್ಮೆಯಿಂದ ಕುತ್ಕೊಂಡು ನೋಡಿ ಮತ್ತು ಇಲ್ಲಿವರೆಗೆಲ್ಲ ಸಪೋರ್ಟ್ ಮಾಡ್ತಾರಿಗೆ thank you so much. ಸರ್ವಜನ ಸುಖಿನೋ ಭವಂತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you.